ನನಗೆ ಜನವರಿಯಲ್ಲಿ ಸಿಕ್ತದು. ಜನವರಿಯಲ್ಲಿಗೆ ನನ್ನ ಸ್ವಲ್ಪ ಸರ್ಕಲಲ್ಲಿ ಆ ಒಂದು ಆಡಿಯೋ ಕ್ಲಿಪ್ ನನಗೆ ಸಿಕ್ತು.
ಹಾಂ, ಬೈಟ್ ಲೈವ್ ಹೋಗ್ತಾ ಇತ್ತು, ತಗೊಳ್ಳಿ. ಬೈಟ್ ಹಾಂ, ಆಮೇಲೆ
ನಾನು ಅದಾದಮೇಲೆ ಸ್ವಲ್ಪ ತಮಾಷೆ ಅಂದ್ಕೊಂಡು ನಾನು ಸುಮ್ಮನಾದೆ. ಬಟ್ ನನಗೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ನನ್ನ ಮಾಹಿತಿ ಪ್ರಕಾರ ಇಲ್ಲ, ಅದು ಆಗ್ತಾ ಇರುವಂಥದ್ದು ನಡೀತಾ ಇದೆ, ಸ್ವಲ್ಪ ಹುಷಾರಾಗಿರು ಅಂತ ಮಾತನ್ನು ಹೇಳಿದ್ರು.
ಅಲ್ಲ, ಇದು ಯಾಕೆ ನಡೆದಿರ್ಬೋದು, ಇದರಿಂದ ಯಾರಿದ್ದಾರೆ ಅನ್ನೋದು ಏನಾದ್ರು ಡೌಟ್?
ಸರ್, ಈಗ ಹನಿಟ್ರಾಪ್ ಪ್ರಕರಣ ಸರ್,
ಗೊತ್ತಿಲ್ಲ.
ಇವತ್ತು ನಿಮ್ಮ ಸರ್ ನಿಮ್ಮ ಮನೆ
ಹನಿಟ್ರಾಪ್ ಪ್ರಕರಣ CIDಗೆ ವಹಿಸಿದ್ದಾರೆ ಸರ್ ಇದು.
ನೋಡಿ, ಹನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಏನು ಸುಪಾರಿದಕ್ಕೂ ಇದು ಬೇರೆ.
ಶಾಮಿಯಾನ ಓನರ್ ಯಾರು ಸರ್? ಶಾಮಿಯಾನ ಓನರ್.
ಶಾಮಿಯಾನ ಓನರ್.
ಓಕೆ, ಸೊ ಈಗ ಹನಿ ಟ್ರ್ಯಾಪ್ದು ವಿಚಾರ ಈಗಾಗಲೇ CID ಕೊಟ್ಟಿದ್ದಾರೆ. ನಿನ್ನೆ CID ಮನೆಗೆ ಆಗಲೇ ಇನ್ವೆಸ್ಟಿಗೇಷನ್ ನಿನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ವಂಶಿಕೃಷ್ಣ ಅವರು ADGP ಏನೋ ಇದ್ದಾರೆ. ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲ ಬಂದು ಹೋಗ್ತಾರೆ, ಆ ರೆಕಾರ್ಡ್ಸ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ.
ಮತ್ತೆ ಈ ಸೋಮ ಭರತ್
ಅಲ್ಲ,
ಸರ್, ಈಗ ನಿಮ್ಮ ಮನೆ ಹತ್ರ ಬಂದಿದ್ರಲ್ಲ ಸರ್, CCTV visual ಇಲ್ಲ ಸರ್, ರೆಕಾರ್ಡ್ ಆಗಿಲ್ವಾ ಮನೇಲಿ ಇರುವಂಥದ್ದು?
ಎಲ್ಲಿಯವರು ಅಂತ ಏನಾದ್ರು ಮಾಹಿತಿ ಇದೆಯಾ?
CCTV ಅದು ನಿಮಗೆ 60 ಡೇಸ್ ಸಿಗುತ್ತೆ. ಅದು ನವಂಬರಲ್ಲಿ ಬಂದಿರೋದ್ರಿಂದ ಅದು ಇಲ್ಲ.
ಸರ್, ನಿಮಗೆ ಗೊತ್ತಾಗಿದೆ ಯಾವಾಗ ಸರ್ ಈ ಪ್ರಕರಣ?
ಅಲ್ಲ, ಶಾಮಿಯಾನ ಮಾಲೀಕರು ಯಾರು ಅಂತ ರೆಗ್ಯುಲರ್ಲಿ ನೀವು ಅಲ್ಲೇ
ಶಾಮಿಯಾನ ಮಾಲೀಕರು ಒಂದು ಹೇಳ್ತೀನಿ ಕೇಳಿ. ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಆಲೆ ಅಲ್ಲಿ ಓಡೋಗ್ತೀರಪ್ಪ, ಪಾಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ. ಮಾಲೀಕರು ಅಂತ ನನ್ನ ಸ್ನೇಹಿತರೇ ಇದ್ದಾರಪ್ಪ ಹಾಕುವಂಥವ್ರು, ಪ್ರತಿ ನನ್ನ ಸಣ್ಣ ಹುಡುಗನಿಂದನೂ ಅವರೇ ಹಾಕುವಂಥದ್ದು.
ರೆಗ್ಯುಲರ್ ಅವರೇ ಆಗ್ತಿದ್ರು.
ಸೊ ಅದರಿಂದ ನಾವೇನಾದ್ರು ಯಾವ್ದಾರು ಹೆಸರು ಹೇಳಿ ನೀವು ಆಲೆ ಅಲ್ಲಿ ಓಡೋಗಿ ಅವ್ರನ್ನ ಏ ನೀನು ಯಾಕೆ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ. ಅದು
ಈಗ ನೀವು
ಕೇಳಿದ್ದೀನಪ್ಪ, ಹೆಚ್ಚಿನ ಭದ್ರತೆ ಕೇಳಿದ್ದೀನಿ. ಅದು ನಾನು ಇಂಟು ADGPಗೂ ಮಾತಾಡೋಕೆ ಹೇಳಿದ್ದಾರೆ. ಸೊ ಅವ್ರಿಗೂ ಮಾತಾಡಿ ಬೇಕಾದರೆ ತೊಗೊಂಡು
ಅಲ್ಲ, ಕ್ಯಾತ್ಸಂದ್ರಕ್ಕೆ ನೀವೇ ಹೋಗ್ತೀರಾ ಅಥವಾ ಇಲ್ಲಿಂದ ಫಾರ್ವರ್ಡ್ ಆಗುತ್ತೆ ಸರ್? ಇಲ್ಲ, ಇದು ದೂರ ದೂರ ಫಾರ್ವರ್ಡ್ ಆಗುತ್ತೆ.
ಎಲ್ಲಿಂದ ಫಾರ್ವರ್ಡ್ ಆಗುತ್ತೆ
ಸರ್, ಇದು ಬೆಂಗಳೂರು ಕ್ರಿಮಿನಲ್ ಅಂಡರ್ವರ್ಲ್ಡ್ ಏನಾದ್ರೂ ಇಲ್ಲಿ ಆ ಥರದ ಚಟುವಟಿಕೆ?
ಗೊತ್ತಿಲ್ಲಪ್ಪ. ಅವೆಲ್ಲ ಅಂಟುವರ್ಡ್ಗೆ ಹೋಗುವಂಥದ್ದು ವ್ಯಕ್ತಿ ನಾನೆಲ್ಲ, ನನಗೂ ಗೊತ್ತಿಲ್ಲ.
ಅಲ್ಲ, ಈಗ ಸುಪಾರಿ MLC ಕೊಟ್ಟಿರ ಸರ್, ಸಾಮಾನ್ಯ ಜನ
ಈಗ ಇಲ್ಲಿ ಆಗಿರೋವಂಥದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ, ತನಿಖೆ ಮಾಡಿ ಅಂತ ಹೇಳಿದ್ದೀನಿ, ತನಿಖೆ ಆಗಲಿ.
ಆಡಿಯೋ ಕ್ಲಿಪ್ ಮಾಧ್ಯಮ
ಅಲ್ಲ, ಇದು ಸೋಮ ಭರತ್ ಎಲ್ಲಿಯವರು ಅನ್ನೋದು ಏನಾದ್ರು
ಪ್ರತಿ ದೂರಿನ ಪ್ರತಿ ಸರ್, ದೂರಿನ ಪ್ರತಿ.
ದೂರಿನ ಪ್ರತಿ.
ಮಾಹಿತಿ?
ದೂರ ಪ್ರತಿ SP ಅವ್ರ ಹತ್ರ ಇದೆ, ಕಲೆಕ್ಟ್ ಮಾಡಿ.
ಓಕೆ.